Hi guys, welcome back to our YouTube channel. ಏನ್ರಿ, ನಾ ಇವತ್ತು ಊಟ ಮಾಡಕ್ಕೆ ಎಲ್ಲಿಗೆ ಬಂದೆ ಹೇಳ್ರಿ?
ಹಾಂ, ಊಟ ಮಾಡಕ್ಕ ಒಂದು ಮನೆಗೆ ಬಂದೀವಿ. ಮನೆ ಹೆಂಗೈತೆ ನೋಡ್ರಿ, First class.
Look at this, ಭಾರಿ ಅದಲ್ಲ.
Follow
first ಏನು ಕೇಳಿ ಬರೀ ಅಡುಗೆ ಮನೆಗೆ ಹೋಗಿ ಏನು ಇಟ್ಟಿ ಅಂತ ಅಡುಗೆ ಮನ್ಯಾಗ?
ಬರ್ರಿ ಬರ್ರಿ ಬರ್ರಿ. This is kitchen.
ಹೌದು, ಯಾರಿಗೂ ಗೊತ್ತೇ ಇಲ್ಲ ನೋಡಿ, ನೀವು ಒಬ್ಬ ಹೇಳಕತ್ತೇನ?
ಅಡ್ಗೆ ಮಾಡೋದು ಇದು. ಅಡ್ಗೆ ಎಲ್ಲ ಮಾಡೋದು, ಎಲ್ಲ ಚಮಚ ತಗೊಂಡ್ ತಿನ್ನೋದು, ಹಿಂಗೆ ತಗೊಂಡ್ ತಿಂದ್ಬಿಡುದು. ಇದು ಕಿಚನ್. ಕಿಚನ್ ಅಲ್ಲಿ ಏನ್ ಮಾಡ್ತಾರ ಅಂದ್ರೆ ಕಿ ಚಕ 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 ಅಡ್ಗೆ ಮಾಡ್ತಾರ. ನಾವು ಪಟ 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 ಪಟ.
ಇವೇ ಇಲ್ಲಿ ಕೇಳ್ರಿ, ಇವ ಏನೋ ಜಾಸ್ತಿ ಹರಡಕತ್ತ ಅದನ್ನ ಚಾಕು ತಗೊಂಡು ಹಿಂಗೆ ಹಿಂಗೆ ಹಿಡಿತಾ ನೀವು, ಹೌದಿಲ್ಲ?
ಈಗ ಭಾಳ ಏನ್ರ ಬ ಅಡ್ಗೆ ಖಾರ ಗೀರ ಹಾಕಿದ್ ಎಲ್ಲಿ ಹೋಗ್ಬೇಕು ನಿಮ್ಗೆ ತೋರಿಸ್ತೀನಿ ಬರ್ರಿ, ಫಾಲೋ ಮೀ
ಎಲ್ಲಿ ಹೋಗ್ಬೇಕ್ರಿ?
ಬರ್ರಿ.
ಎಲ್ಲಿ ಹೋಗ್ಬೇಕ್ರಿ?
ಇಲ್ಲಿ ಕೂತು ಊಟ ಮಾಡಿದ್ರೆ ಹೊಟ್ಟೆ ತುಂಬ ಊಟ ಮಾಡಿದ್ರೆ ಇಲ್ಲಿ ಕೂತು ಬಂದು ಹೊಟ್ಟೆ ಫುಲ್ ಆಯ್ತು ತಿಳ್ಕೊರಿ. ಮತ್ತೆಲ್ಲ ಗೊತ್ತೇನ್ರಿ? ಫಾಲೋ ಮೀ.
ಅಯ್ಯ ರೀ, ಎಲ್ಲಿ?
ಇದು ರೀ, ಇದು ರೂಮ್ ರೀ ನಮ್ದು ಇಬ್ರದು.
ಏ ಏನ್ ಹೇಳ್ತಿದ್ದಾರೆ ಹೇಳ್ತಾರಲ್ಲ.
ಈಗ ಮತ್ತೆ ಇಲ್ಲಿ ಇರ್ಬೇಕಿಲ್ಲಿ.
ಆ ಹೊಸದಾಗಿ ಶಿಫ್ಟ್ ಆಗಿ ಬಂದಕ್ಕೆ ಹೇಳೋರ್ಗೆ.
ಹಾ, ಹೊಸ್ದಾಗಿ ಶಿಫ್ಟ್ ಆಗಿವ್ರಿ ನಾವು. ಇದು ನಮ್ಮ ಬೆಡ್ರೂಮ್ ರೀ.
ಹಾ
ಬೆಡ್ರೂಮ್ದಾಗ ನಾವು ಏನಾರ ಮಾಡ್ತೀವಿ ಅದು ನಿಮ್ಗೆ ಹೇಳಲ್ಲ. Follow me,
ರೀ, ಏನ್ ಮಾತಾಡ್ತೀರಲ್ಲ
ಫಾಲೋ ಮೀ. ನೋಡ್ರಿ, ಊಟ ಮಾಡಿರ್ತೀವಲ್ಲ, ಊಟ ಮಾಡಿ ಯಾಕಂದ್ರೆ ನಾವು ಕೈ ತಗೋಕ್ಕಿಂತ ಮುಂಚೆ ಸ್ವಚ್ಛ ಇಲ್ಲಿ ಕೈ ತಗೊಳ್ಕೋಬೇಕ್ರಿ. ಇದು ಆದ ತಕ್ಷಣ ಮತ್ತೆ ಏನ್ ಮಾಡ್ಬೇಕು ಗೊತ್ತೇನ್ರಿ? ಬರ್ರಿ, ಈಕಿ ಒಮ್ಮೊಮ್ಮೆ ಅಡ್ಗೆ ಖಾರ ಭಾಳ ಹಾಕ್ಬಿಡ್ತಾಳ್ರಿ, ಹೊಟ್ಟೆ ಫುಲ್ ಇದಾಗಿರುತ್ತೆ. ಬರ್ರಿ, ಇದು ಬಾತ್ರೂಮ್ ರೀ. ಆ ರೀ, ಹಾ, ಮತ್ತೆ ಇಲ್ಲಿ ಬಾತ್ರೂಮ್ ರೀ, ಇಲ್ಲಿ ಹೋಗ್ಬೇಕ್ರಿ.
ಅದು ತೋರಿಸ್ತೇನೆ, ಅದು ಗೊತ್ತೈತೆ ಅವ್ರಿಗೆ. ಏನ್ ಮಾಡ್ತಾರ?
ಇದಾಗ ಮತ್ತೆ ಬರ್ರಿ ಇಲ್ಲಿ. ನನ್ನ ಸ್ನಾನವು ನೀ, ನನ್ನ ಪಾಠವು ನೀ.
ಅಯ್ಯೋ, ಎಂತ ಹುಚ್ಚಗಣ್ಣು ಹೊಡೆದೀನಿ ನಾನು.
ಮತ್ತೆ ಇಲ್ಲೆಲ್ಲ ಇಲ್ಲಿ ಇಲ್ಲೆಲ್ಲ ಜಳಕ ಮಾಡೋದು ಹಿಂಗ.
ಚಾಲು ಹೊರಗಿದ್ದೀರಿ ನೀವು, ಹುಚ್ಚ ಎದಕ್ಕೆ ಹಾಕತ್ತೀರಿ ಹಿಂಗ?
ಇಲ್ಲೆಲ್ಲ ಜಳಕ ಮಾಡಿ ಅಂತ ಮತ್ತೆ ಎಲ್ಲಿ ಹೋಗ್ಬೇಕು ಗೊತ್ತೇನ್ರಿ? ಬರ್ರಿ ನನ್ನ ಜೊತೆ.
ರೀ, ಅವ್ರಿಗೂ ಎಲ್ಲ ಗೊತ್ತೈತೆ, ಅವ್ರು ಇಂಥ ಮನ್ಯಾಗ ಅದಾರ.
ಇದೆಲ್ಲ ಜಳಕ ಮಾಡ್ತೀವಲ್ರಿ. ಆಮೇಲೆ ಏನ್ ಮಾಡೋದು ಗೊತ್ತೇನ್? ಜಳಕ ಮಾಡಿ ಸೀದಾ ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ ಅಂತ ಇಲ್ಲಿ ದೇವ್ರಿಗೆ ಬಂದು ನಮಸ್ಕಾರ ಮಾಡ್ಬೇಕ್ರಿ.
ಹೌದೇನ್ರಿ?
ಇದೆಲ್ಲ ಆಗ ಏನ್ ಮಾಡೋದು ಗೊತ್ತೇನ್ರಿ? ಇದೆಲ್ಲ ಆಗಿ ಹಿಂಗ ಬರ್ರಿ ಬರ್ರಿ, ಈ ಕಡೆ ಬಾರಿ.
ಎದಕ್ಕ?
ಆ ಏ
ಇಲ್ಲಿ ನೋಡಿ, ಇಲ್ಲಿ ನೋಡಿ ಶಂಕರ ನೋಡಿ, ಇಲ್ಲಿ ಭಾರಿ ಐತೆ, ಇಲ್ಲಿ ನೋಡಿ, ಅದನ್ನ ಬಿಡ್ತಿಲ್ಲ ನಾವೇನು.
ಆಗ ಸುಟ್ಟ ಆಡಕತ್ತಿಲ್ಲ. ನಾ ಕುಂದಿರ್ತೀನಿ ಬಾ ಸ್ವಲ್ಪ, ಬಾ ಸ್ವಲ್ಪ ಕುಂದಿರ್ತೀನಿ ಬಾ.
ಏ ನಾನು ಏ ಐತಿ ಮುಡ್ಸಿತ್ತು ಪೋತು ಪೋ ಬಿಡ್ತೀನಿ.
ಏ ಎದೇ ಬೀಳ್ತೈತಿ, ಅದೇ ಬೀಳ್ತೈತಿ.
ಪೋ.
ಏ ಜಟಕ ಕುದುರೆ ಹತ್ತಿ
ಆ ಸಣ್ಣ ಹುಡುಗ ಅಲ್ಲಿ ಬರ ನೀನು ಮುದೇವಿ.
ಯಾ ಏ ಏನವ?
ಟಗರೋಣ. ಭಾರಿ ಐತಲ್ಲ
ಆ ಹುಡುಗ ಅಲ್ಲಿ ಹುಡುಗದ್ರಾಗ
ಬಾ.
ಇದು ನಿಂದೆ.
ಕಸ್ಕೊಂಡು
ಹ್ಮ್.
ಅಪ್ಪ, ನಂಗಂತೂ ಬ್ಯಾಸರ ಆಗೈತಿ, ನಾ ಮಲಗ್ಬಿಡ್ತೀನಿ.
ಆರಾಮ್.
ಹೆಂಗೈತಿ ಹೆಂಗೈತ್ರಿ ಮನಿ?
ಹ್ಞೂ, ಚಂದ ಐತ್ರಿ. ನಾವು ಹೊಸ ಮನೆ ಶಿಫ್ಟ್ ಆಗಿ ನೋಡ್ರಿ ಅಂತ ಹೇಳ್ತೀನ.
ಹಾ, ಮತ್ತೆ
ಎಷ್ಟು ಕೊಟ್ಟಿರಿ ಮನಿ ಖರೀದಿ ಮಾಡ್ಯಾರ ನೋಡ್ರಿ?
ಹಾ ಹಾ ಭಾಳ ಇಲ್ರಿ, ಎಷ್ಟು ಅಷ್ಟೇ, ಒಂದೂವರೆ ಕೋಟಿ.
ಆರಾಮಿದ್ದೀರಿ ಮತ್ತೆ ಯಾರ?
ಜಿ ಜಿ ಬಿ ಒಂದೂವರೆ ಕೋಟಿ ರೂಪಾಯಿ ಅಷ್ಟೇ.
ಅಕ್ಕ ಒಂದೇ ಜಿಜ್ಬಿ ಅಂತ ನೋಡಿ.
ಜುಜುಬಿ ಹಂಗ ನಿಮ್ಮನ್ನ ಜುಜುಬಿ ಗಿಜುಬಿ ತುಳ್ದ ಬಿಡ್ತಾರ ನಮ್ಮನ್ನ ಎಲ್ಲಾರು ಜುಜುಬಿ ಅಂದ್ರೆ.
ಹಾ.
ಮತ್ರಿ ಮತ್ರಿ
ಹಾ? ಏಯ್
ಯಾವಾಗ ಕರ್ಸಿದಿರ್ರಿ
ನೆಕ್ಸ್ಟ್
ಇಲ್ಲಿ ಬಾ ಇಲ್ಲಿ.
ವಿಷ್ಣು? ಯಾವಾಗ ಕರ್ಸಿದಿರಿ?
ಇಲ್ಲಿ ಬರ್ರಿ. ಇಲ್ರಿ, ಬಾ ನೀ ಬಾ ಇಲ್ಲಿ.
ಹ್ಞೂ
ಮನಿ ಬಾರಿ ಐತಿಲ್ಲ?
ಏ ಭಾರಿ ಐತಪ್ಪ.
ಈ ಮನ್ಯಾಗ ನಿನ್ನ ರಾಖಿ ಕಟ್ಟಕ್ ತಂಗಿ ಬೇಕಾ ಬೇಡ?
ಹ್ಞೂ ಹ್ಞೂ.
ಆ ಬಾ ಮತ್ತೆ ಈ ಕಡೆ ಕುಂದ್ರ ಬಾಯ್.
ಯಾಕೆ ಇಲ್ಲೇ ಕುಂದ್ರ?
ಇಲ್ಲಿ ಕುಂದ್ರ, ಅಲ್ಲಿ ಕುಂದ್ರ.
ಇಲ್ಲ.
ಬೆಂಕಿ ಬೆಂಕಿ.
ಇಲ್ಲಿ ಕುಂತ್ರ ತಂಗಿ.
ನೀ ಅದ್ ಬಿಟ್ಟು ಇಲ್ಲಿ ಮ್ಯಾಕ್ ಕುಂದಿರ್ತೀನಿ ಬಿಡು.
ಏಯ್, ತಂಗಿ ಬೇಕಾ ಬೇಡ ನಿಂಗೆ?
ಹ್ಞೂ ಹ್ಞೂ.
ಬಾ ಮತ್ತೆ ಈ ಕಡೆ.
ಅವೆಲ್ಲ ಕುಂಡ್ರಿ ಸುಮ್ರಿ.
ಅವ್ನ್ ತಂಗಿ ಬೇಕಾ ತಮ್ಮ ತಗೊಳ್ಳೋಣ.
ಹೋಗ್ರಿ ಸುಮ್ರಿ ನೀವು.
ನಡಿ ನಡಿ ನಡಿ.
ಏ
ಏ ಎಲ್ರು ಮಾತಾಡ್ತಪ್ಪ.
ನೀ ಇಲ್ಲೇ ಇರು, ನೀರು ಇಲ್ಲೇ ಇರು. ತಂಗಿ ನೀನು ತಂಗಿ ಬೇಕೇ ಬೇಡ? ನೀ ಬಾ.
ರೀ, ಏ ಬಿಡ್ರಿ, ಅಲ್ಲಿ ಹುಡುಗ್ರಿ ರೀ.
ನೀ ಬಾರೋ, ನೀ ಬಾರೋ, ನೀ ಬಾ. ನೀ ಇಲ್ಲೇ ಬರಬೇಡ, ನೀ ಇಲ್ಲೇ ಇರು.
ರೀ.
ಏ ಎಲ್ಲಿ ಹೋತಿ?
ಇಲ್ಲೇ ಇರು, ನೀ ಆಟ ಆಡ್. ನೀ ನಿನ್ ತಂಗಿ ಬೇಕೇ ಬೇಡ?
ಆರಾಮ ಮುಖತ್ ನಾಲ್ಕು.